Gadag ಜಿಲ್ಲೆ ರೋಣ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಮಾತೃಶ್ರೀ ಯಲ್ಲಮ್ಮ ಸಂಗಪ್ಪ ಕೆಂಗಾರ್ ಆಂಗ್ಲ ಮಾಧ್ಯಮ ಶಾಲೆಯವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾ ಸರಸ್ವತಿ ಪೂಜಾ ಸಮಾರಂಭ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವರ ವತಿಯಿಂದ ಪರಮಪೂಜ್ಯ ಶ್ರೀ ಶ್ರೀ ಕಲ್ಲಯ್ಯಜ್ಜನವರ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಗೆ ತುಲಾಭಾರ ಸೇವೆ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಸಂಸ್ಥೆಯ ಅಧ್ಯಕ್ಷರಾದ ಎನ್ಎಸ್ ಕೆಂಗಾರ್ ಮಾತನಾಡಿ, ಶಿಕ್ಷಣದಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸಿ ನಮ್ಮ ಶಾಲೆಯಲ್ಲಿ ಆಟೋಪಕರಣ, ಪೀಠೋಪಕರಣ, ಶಾಲೆಯ ಸುಂದರವಾದ ಗಿಡಮರಗಳ ಪರಿಸರ, ಸ್ವಚ್ಛಂದೆಯ ನೀರು, ಒಳ್ಳೆಯ ವಾತಾವರಣ ಹೊಂದಿದ ಶಾಲೆ ನಮ್ಮದಾಗಿದೆ ಎಂದರು. ಪರಮಪೂಜ್ಯ ಶ್ರೀ ಕಲ್ಲಯ್ಯನವರ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಮಕ್ಕಳ ಭವಿಷ್ಯಕ್ಕೆ ಶಿಕ್ಷಣ ಮುಖ್ಯ, ಶಿಕ್ಷಕರಿಂದ ಕೆಲಸವಾಗಬೇಕಿದೆ. ಈ ಸಂಸ್ಥೆಯು ಯಾವುದೇ ಒಂದು ಸರ್ಕಾರದ ಅನುದಾನವಿಲ್ಲದೆ ತಮ್ಮ ಸ್ವಂತ ಖರ್ಚಿನಲ್ಲಿ ಶಿಕ್ಷಣ ಪ್ರೇಮಿ ಎನ್ಎಸ್ ಕೆಂಗಾರ್ ಅವರು ಈ ಶಾಲೆಯನ್ನು ನಿರ್ಮಿಸಿದ್ದಾರೆ. ಒಳ್ಳೆಯ ವಾತಾವರಣ ಹೊಂದಿದ್ದು ಉತ್ತಮ ಶಿಕ್ಷಕ ಹಾಗೂ ಶಿಕ್ಷಕಿಯರಿದ್ದು ಮಕ್ಕಳಲ್ಲಿ ಹೊಸ ಚೈತನ್ಯವನ್ನು ನೀಡುವ ಗುರಿ ಶಿಕ್ಷಕರಿಗಿರಬೇಕು. ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಉನ್ನತ ಮಟ್ಟದಲ್ಲಿ ಸಾಗಲಿ ಅಂತ ಅಂದ್ರು. ಅದೇ ರೀತಿ ಪರಮಪೂಜ್ಯ ಶ್ರೀ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ವಾಕ್ಸಿದ್ಧಿ ಪುರುಷರು ಅವರು ಬೆಳಗ್ತೇವೆ, ಭಕ್ತರಿಗೆ ಆಶೀರ್ವಾದ ಎಂದು ಕಲ್ಲಯ್ಯ ಜನರು ಹೇಳಿದ್ರು. ಅದೇ ರೀತಿ ಪರಮಪೂಜ್ಯ ಶ್ರೀ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ವಾಕ್ಸಿದ್ಧಿ ಪುರುಷರು ಅವರ ಬೇಗುಳವೇ ಭಕ್ತರಿಗೆ ಆಶೀರ್ವಾದ ಅಂತ ಕಲ್ಲಯ್ಯ ಜನವರು ಹೇಳಿದ್ರು. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಹಗಲಿರುಳು ಮಕ್ಕಳಿಗೆ ದುಡಿದ ಪಾಲಕರು ಮಕ್ಕಳ ಭವಿಷ್ಯವನ್ನ ಒಳ್ಳೆಯ ರೀತಿಯಿಂದ ರೂಪಿಸಬೇಕು, ಆ ಕರ್ತವ್ಯ ನಿಮ್ಮದಾಗಿದೆ. ವಿದ್ಯೆಯೇ ಜ್ಞಾನದ ನಿಧಿ, ಸಂಪತ್ತು ಅಂತ ಅವರು ಹೇಳಿದ್ರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಕಲ್ಲಯ್ಯಜ್ಜನವರ ವೀರೇಶ್ವರ ಪುಣ್ಯಾಶ್ರಮ ಗದಗ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಧರ್ಮಾಧಿಕಾರಿಗಳು, ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠ ಸಿದ್ದನಕೊಳ್ಳ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎನ್ಎಸ್ ಕೆಂಗಾರ್, ರೋಣ ನಗರಸಭೆಯ ಮಾಜಿ ಅಧ್ಯಕ್ಷರಾದ ವೆಂಕಣ್ಣ ಬಂಗಾರಿ, ಹನುಮಂತ ರಜಪೂತ, ನೀಲಪ್ಪ ತಲಬಟ್ಟಿ, ಬಸನಗೌಡ ರಂಗಗೌಡರ್, ರಾಜಸಾಬ ದೊಡ್ಡಿಹಾಳ, ಹನುಮಂತ ತಗ್ಗಿನಮನಿ, ಯಲ್ಲಪ್ಪ ಚಂದನವರ್, ಮಂಜುನಾಥ ಕೆ ಆರಬೆರಳಿನವರ್, ರಂಗಪ್ಪ ಓಲೇಕರ್, ಮೈಲಾರಗೌಡ, ಗೌಡಪ್ಪ ಗೌಡ್ರ, ಶರಣಪ್ಪ ಗದಗಿನ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ಮುದ್ದು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಅಂಥೇಳಿ ಭಾಳಷ್ಟು ಭಕ್ತಿ ಪ್ರೀತಿಯಿಂದ ಆ ಅಪ್ಕೊಳ್ತಕ್ಕಂಥ ಪೂಜ್ಯರು. ಹಾಗಾಗಿ ಅವರು ಅವ್ರದ್ದೊಂದು ಸ್ವಭಾವ ಬೇರೆ, ಅವ್ರು ಬೇದ್ರ ಅವ್ರ ಆಶೀರ್ವಾದ, ಅವ್ರದ್ದು ಅವ್ರನ್ನ ಅವರು ಬೈತಾರಲ್ಲ ಅದು ಬೇದ್ರ ಅದು ಆಶೀರ್ವಾದ, ಅದು ಪರಂಪರೆ. ಅವ್ರು ನಾಲ್ಕು ಮೂರು ನಾಲ್ಕು ತಲೆಮಾರಿನಿಂದ ಹಂಗೆ ಬಂದ ಪರಂಪರೆ ಅದು. ನನಗೆ ಮೊನ್ನೆ ಅವ್ರ ಜಾತ್ರೆ ಕರೆಸಿ ಭಾಳಷ್ಟು ಭಕ್ತಿ ಪ್ರೀತಿಯಿಂದ ಮಾಡಿ ಎಲ್ಲ ತುಲಾಭಾರ ಮಾಡಿ ಭಾಳಷ್ಟು ಪ್ರೀತಿಯಿಂದ ನೋಡ್ಕೊಂಡಂಥ ಪರಮ ಪೂಜ್ಯರು. ನಮಗೆ ಹೆಂಗಂದ್ರೆ ಭಾಳ ಆಪ್ತರು, ಆತ್ಮೀಯರು. ಅಂಥವ್ರನ್ನ ನಮ್ಮ ನಿಂಗಪ್ಪ ಕೆಂಗಾರ ಅಧ್ಯಕ್ಷರು ಕರೆಸಿ ಮಕ್ಕಳಿಗೆಲ್ಲ ಅವರಿಂದನೂ ಕೂಡ ಎರಡು ಆ ಮಾ ಹಿತ ಮಾತುಗಳನ್ನು ಆಶೀರ್ವಚನ ಕೇಳಿಸ್ ಕೇಳಿಸ್ತಾರೆ, ಕೇಳ್ರಿ ಅಂತೇಳಿ ಹರಿಸಿ ಅಂಥ ಪೂಜ್ಯರು ಒಟ್ಟಾರೆ ಕಲಾವಿದರಿಗೆ. ಆಮೇಲೆ ಇನ್ನೊಂದಂದ್ರೆ ಅವರು ದುಡ್ಡು ಬೇಡಂಗಿಲ್ಲ, ಮತ್ತೆ ಎಲ್ಲ ಕಡೆ ಬೇಡಂಗಿಲ್ಲ ಅಂತ ಕೊಡೋದು ಬಿಟ್ರೆ ಮತ್ತೆ ಗಾಡಿ ದುಡ್ಕೊಂಡು ಹೋಗ್ಬೇಕಾಗೈತೆ ಅವರು.
ಮತ್ತೆ ಹಂಗ ಆಗ್ಬಾರ್ದು ಮತ್ತೆ. ಹಾ ಹ್ಮ್ ಅದಕ್ಕ ಇರ್ಲಿ, ಅದ್ ಗಾಡಿ ಡೀಸೆಲ್ ಬೇಕಲ್ಲ, ಅದು ಕೊಡ್ತಿರ್ತಾರೆ. ಹಂಗಾಗಿ ಪೂಜ್ಯರು ಬಹಳ ಒಂದು ಪ್ರೀತಿ, ಒಂದು ಹತ್ತು ಸಿನಿಮಾದಲ್ಲಿ ಪಾತ್ರ ಮಾಡಿದರು.
ಈ ಸಮ್ಮೇಳನ ಅತಿ ಹೆಚ್ಚು ಮಕ್ಕಳು ಕೂಡಿಸಿ ಸಮ್ಮೇಳನ ಮಾಡಲಿಕ್ಕೆ ಅವರನ್ನೇ ಮತ್ತೆ ಪೂಜ್ಯರನ್ನ ಇಲ್ಲಿ ಆಮಂತ್ರಿಸಿ ಅವರಿಂದ ಈ ಶಾಲೆ ಸರ್ವಾಂಗ ಅಭಿವೃದ್ಧಿ ಹೊಂದಬೇಕಂತೇಳಿ ನಾನು ಅವರ ಪಾದಗಳಿಗೆ ನಮಸ್ಕರಿಸಿ ಕೇಳ್ಕೊತೀನಿ. ತಾವೆಲ್ಲ ಇಲ್ಲಿ ಏನಿದ್ದೀರಿ, ಈಗ ಮಕ್ಕಳ ಪೋಷಕರು ತಾಯಂದಿರಾಗಲಿ ತಂದೆಗಳಾಗಲಿ ಇಲ್ಲಿ ಹೆಚ್ಚಿನ ಒಂದು ಕಳಿಸ್ಲಿಕ್ಕೆ ನಿಮ್ಮ ಮನೆಯ ಮಕ್ಕಳು ಇದ್ದವರು ಎಲ್ಲರಿಗೂ ಹೇಳಬೇಕು. ನಾವು ಹಳ್ಳಿಗಳಿಗೂ ಕಳಿಸ್ತೀವಿ. ಈಗ ಪತ್ರಿಕಾ ಮಾಧ್ಯಮದವರು ಬಂದಾರೆ, ಅವರು ಕೂಡ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನ ಬರೀತಾರೆ ಅನ್ನೋ ನನಗೆ ವಿಶ್ವಾಸ ಇದೆ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಪೂಜ್ಯರಿಗೆ ನಮಸ್ಕರಿಸಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.